ತರೀಕೆರೆಯಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳ ಪ್ರತಿಭಟನೆ. ಆಡಳಿತ ಸೌಧ ತಾಲೂಕು ಕಚೇರಿ ಮುಂಭಾಗ ತಾಲೂಕಿನ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಉಪವಿಭಾಗಾಧಿಕಾರಿ ಡಾಕ್ಟರ್ ಕಾಂತರಾಜು ಹಾಗೂ ತಹಸೀಲ್ದಾರ್ ವಿಶ್ವಜಿತ್ ಮೆಹ್ತಾ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಸಂಘದ ಕಾರ್ಯದರ್ಶಿ ಧನಂಜಯ್ ಮಾತನಾಡಿ, ಮೊಬೈಲ್ ಆಪ್ ಮತ್ತು ವೆಬ್ ಅಪ್ಲಿಕೇಶನ್ಗಳ ಮೂಲಕ ಆಗುತ್ತಿರುವ ಸಮಸ್ಯೆಗಳು, ಆಧಾರ್ ಸೀಡ್, ಲ್ಯಾಂಡ್ ಬೀಟ್, ಬಗರ್ ಹುಕುಂ, ಹಕ್ಕುಪತ್ರ ನಮೂನೆ ಒಂದು ಐದರ ವೆಬ್ ಅಪ್ಲಿಕೇಶನ್, ಪಾವತಿ ಆಂದೋಲನ ಆಪ್, ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿ, ಸಿಯುಜಿ ಸಿಎಂ ಮತ್ತು ಡೇಟಾ, ಲ್ಯಾಪ್ಟಾಪ್, ಪ್ರಿಂಟರ್ ಮತ್ತು ಸ್ಕ್ಯಾನರ್ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವುದು, ಹೀಗೆ ಹಲವು ಸಮಸ್ಯೆಗಳು ಇರುವ ಕಾರಣ ಕರ್ತವ್ಯ ನಿರ್ವಹಿಸುವಂತೆ ಒತ್ತಡ ಹೇರುತ್ತಿರುವುದರಿಂದ ಗ್ರಾಮಾಡಳಿತಾಧಿಕಾರಿಗಳು ಮಾನಸಿಕವಾಗಿ ಹಿಂಸೆಯನ್ನ ಅನುಭವಿಸುತ್ತಿದ್ದಾರೆ ಎಂದು ಹೇಳಿದರು. ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ರಮೇಶ್ ಹಾಗೂ ತರೀಕೆರೆ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಯೋಗೇಶ್, ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಶಿವಣ್ಣ ಮಾತನಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಆಡಳಿತಾಧಿಕಾರಿಗಳಾದ ಸಂತೋಷ್ ನಾಯಕ್, ಕಾರ್ತಿಕ್, ವಿನೋದ್, ಪ್ರತಾಪ್, ದೇವರಾಜಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Pradeep H E, N K S T V four news, Tarikere.
ಕೊಟ್ಟಿರೋದ್ರಿಂದ ಆ ಮೊಬೈಲ್ ಅದಕ್ಕೆ ಸಂಬಂಧಪಟ್ಟಂಗೆ ಮೊಬೈಲ್ ಫೋನು, ಅದಕ್ಕೆ ಒಂದು ಡಾಟಾ ವ್ಯವಸ್ಥೆ, ನೆಕ್ಸ್ಟ್ ಗೂಗಲ್ ಕ್ರೋಮ್, ಪ್ರಿಂಟರ್ ಮತ್ತು ಸ್ಕ್ಯಾನರ್ ಅನ್ನ ಕೊಡಬೇಕು ಅಂತೇಳಿ ನಾವು ಸರ್ಕಾರವನ್ನ ವಿನ- ವಿನಂತಿ ಮಾಡ್ಕೊಳ್ತೀವಿ ಸರ್. ಅದಾದ್ಮೇಲೆ ನಮ್ಮ ಸೇವಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಭದ್ರತೆಯನ್ನ ಕೊಡಿ ಅಂತೇಳಿ ನಾವು ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳನ್ನ ತಮ್ಮ ಮೂಲಕ ಈ ದಿನ ವಿನಂತಿಯನ್ನ ಮಾಡ್ಕೊಳ್ತೀವಿ ಸರ್. ಸೇವಾ ವಿಚಾರಗಳಂದ್ರೆ ಮೊಬೈಲ್ ತಂತ್ರಾಂಶದ ಕೆಲಸದ ವಿಚಾರವಾಗಿ ಇದುವರೆಗೂ ಆಗಿರುವ ಎಲ್ಲಾ ಅಮಾನತುಗಳನ್ನ ತಕ್ಷಣ ರದ್ದುಪಡಿಸಬೇಕು ಸರ್. ಈಗ ಹಲವಾರು ಜಿಲ್ಲೆಗಳಲ್ಲಿ ಮೊಬೈಲ್ ಪರ್ಸೆಂಟೇಜ್ ಎಪ್ಪತ್ತಾಯ್ತು, ಅರವತ್ತಾಯ್ತು, ಈ ರೀತಿಯಾಗಿ ಸುಮಾರು ಜನ ವಿಲೇಜ್ ಅಕೌಂಟೆಂಟ್ಗಳನ್ನ ಅಮಾನತು ಮಾಡಿದ್ದಾರೆ ಸರ್. ಅವನ್ನೆಲ್ಲ ಕೂಡ ಸರ್ಕಾರ ಆ, ರದ್ದುಪಡಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀವಿ ಸರ್. ಆಮೇಲೆ.
ರಾಜ್ಯವ್ಯಾಪಿ ಗ್ರಾಮ ಆಡಳಿತಾಧಿಕಾರಿಗಳು ಮತ್ತು ಗ್ರಾಮ ಸೇವಕರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ನಮ್ಮ ತರೀಕೆರೆ ತಾಲೂಕಿನಲ್ಲಿ ಈ ಒಂದು ಮುಷ್ಕರವನ್ನ ಹಮ್ಮಿಕೊಂಡು ಈ ಒಂದು ಮನವಿ ಪತ್ರವನ್ನ ಸಲ್ಲಿಸುವಂತ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತ ನಮ್ಮ ಉಪವಿಭಾಗಾಧಿಕಾರಿಗಳಾದಂತಹ ಕಾಂತರಾಜ್ ಸರ್ ಅವರೇ, ತಹಸೀಲ್ದಾರ್ ಅವರೇ, ರಕ್ಷಣಾ ವೇದಿಕೆಯ ಜಿಲ್ಲಾಧ್ಯಕ್ಷರು ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ವಿ ಎ ಬಂಧುಗಳೇ ಮತ್ತು ಗ್ರಾಮ ಸೇವಕರೇ, ಈಗಾಗಲೇ ಸರ್ಕಾರಿ ವೃತ್ತಿ ಅನ್ನೋದು ಇವತ್ತಿನ ಜೀವನ ಇವತ್ತಿನ ಲೆಕ್ಕದಲ್ಲಿ ಬಹಳಷ್ಟು ಕಷ್ಟ ಆಗ್ಬಿಟ್ಟಿದೆ. ಎಲ್ಲಾ ಇಲಾಖೆಗಳಲ್ಲೂ ಸಹ ಸಾಕಷ್ಟು ಒತ್ತಡದಲ್ಲಿ ನಾವು ಕೆಲಸವನ್ನ ಮಾಡಬೇಕಾಗಿದೆ. ಒಂದ್ ಕಡೆ ಜನಸಾಮಾನ್ಯರು, ಇನ್ನೊಂದ್ ಕಡೆ ಜನಪ್ರತಿನಿಧಿಗಳು, ಇನ್ನೊಂದ್ ಕಡೆ ನಮ್ಮ ಹಿರಿಯ ಅಧಿಕಾರಿಗಳು, ನಮ್ಮ ಮೇಲಿನ ಇಲಾಖೆಗಳು, ಸಾಕಷ್ಟು ಒತ್ತಡಗಳನ್ನ ಇವತ್ತು ಎಲ್ಲಾ ಇಲಾಖೆಗಳಲ್ಲಿ ಕೊಡ್ತಾ ಇದೆ. ಅದರಲ್ಲೂ ಗ್ರಾಮ ಮಟ್ಟದಲ್ಲಿ ಕೆಲಸ ಮಾಡುವಂತ ಗ್ರಾಮಾಡಳಿತಾಧಿಕಾರಿಗಳು ಅಥವಾ ಗ್ರಾಮ ಪಂಚಾಯತಿ ವ್ಯವಸ್ಥೆ ಇದೆಯಲ್ಲ, ಇವತ್ತು ಬಹಳಷ್ಟು ಒತ್ತಡದಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ತಾವೆಲ್ಲ ಗಮನಿಸಿದ್ರೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಅಪಘಾತಗಳು ಅಥವಾ ಸಾವುಗಳು ಸಂಭವಿಸ್ತಿರುವಂತದ್ದು ಸರ್ಕಾರಿ ಅಧಿಕಾರಿಗಳು ಮತ್ತು ನೌಕರರು. ಕಾರಣ ಇಷ್ಟೇ, ಒತ್ತಡದ ಜೀವನ. ಎಲ್ಲ ಒಂದ್ ಕಡೆ ಸರ್ಕಾರ ನಮಗೆ ಭದ್ರತೆಯನ್ನು ಕೊಡ್ಬೇಕಾಗಿತ್ತು, ಸುರಕ್ಷಿತವಾದಂತ ಕ್ರಮಗಳನ್ನ ತಗೊಳ್ಬೇಕಾಗಿತ್ತು. ಆದ್ರೆ ಆ ಸರ್ಕಾರ ಎಲ್ಲ ಒಂದ್ ಕಡೆ ಕಣ್ಮುಚ್ಚಿ ಕೂತಿರೋದು ಇವತ್ತು ಗ್ರಾಮ ಮಟ್ಟದ, ಅದನ್ನು ಸರ್ಕಾರದ ಪ್ರಮುಖ ಯೋಜನೆಗಳನ್ನ ಅನುಷ್ಠಾನ ಮಾಡುವಂತ, ಜನರಿಗೆ ಮುಟ್ಟಿಸುವಂತ ಕೆಲಸ ಮಾಡುವಂತ ನೌಕರರನ್ನ ಕಡೆಗಣಿಸ್ತಾ ಇರೋದು ಇವತ್ತು ಎಲ್ಲ ಇಲಾಖೆಗಳಲ್ಲೂ ಈ ಒಂದು ಮುಷ್ಕರಕ್ಕೆ ಹೋಗುವಂತ ವಾತಾವರಣವನ್ನ ಸರ್ಕಾರನೇ ನಿರ್ಮಾಣ ಮಾಡಿಕೊಡ್ತಾ ಇದೆ. ಈ ಒಂದು ಘಟನೆಗಳು ನಿಲ್ಬೇಕು. ಯಾಕಂದ್ರೆ ಸರ್ಕಾರದ ವ್ಯವಸ್ಥೆಯಲ್ಲಿ ಕೆಲಸ ಮಾಡುವಾಗ ಸರ್ಕಾರಿ ಅಧಿಕಾರಿ ಅಂದ್ರೆ ಅಥವಾ ನೌಕರರು ಅಂದ್ರೆ ಏನೋ ಒಂದು ಭದ್ರತೆ ಸಿಗುತ್ತೆ, ನಮ್ಮ ಕುಟುಂಬಕ್ಕೆ ಏನೋ ಒಂದು ರಕ್ಷಣೆ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಲ್ಲ ಕೆಲಸಕ್ಕೆ ಬರ್ತಾ ಇರೋದು. ಇವತ್ತು ಸಾಕಷ್ಟು ಕೌಟುಂಬಿಕ ಕಲಹಗಳು ನಮ್ಮ ಸರ್ಕಾರಿ ವೃತ್ತಿಯ ನೌಕರರ ಕುಟುಂಬದಲ್ಲಿ ಸಂಭವಿಸ್ತಾ ಇದೆ. ಯಾಕಂದ್ರೆ ನಾವು ಮನೆ ಕಡೆ ಗಮನನೇ ಕೊಡ್ತಾ ಇಲ್ಲ, ಯಾರು ಮಕ್ಕಳನ್ನ ನೋಡ್ಕೊಳಕ್ ಆಗ್ತಾ ಇಲ್ಲ, ನಮ್ಮ ಹೆಂಡತಿ ಅಥವಾ ನಮ್ಮ ಗಂಡಂದ್ರಿಗೆ ನಮ್ಮ ಲೈಫ್ ನ ಸಮಯವನ್ನ ನಾವು ಕೊಟ್ಟಿಲ್ಲ ಅಂದ್ರೆ ಆ, ನಮ್ಮ ಜೀವನ ಯಾವ ರೀತಿ ಇರುತ್ತೆ ಅನ್ನೋದು ಈಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಸರ್ಕಾರ ಇವತ್ತೇನು ಇವತ್ತು ವಿ ಎಗಳು ಸಮಸ್ಯೆಗಳಿಗೆ ಸಂಬಂಧಪಟ್ಟಂಗೆ ಬೇಡಿಕೆಗಳನ್ನು ಈಡೇರಿಕೆ ಕೊಟ್ಟಿದ್ದಾರೆ. ಅದನ್ನ ಸರ್ಕಾರದ ನಮ್ಮ ಇಲಾಖಾ ಸಚಿವರು ಇರ್ಬೋದು ಅಥವಾ ಮೇಲಾಧಿಕಾರಿಗಳು ಸೂಕ್ತವಾಗಿ ಮತ್ತು ಬೇಗ ಶೀಘ್ರವಾಗಿ ಅದನ್ನ ಕರೆದು ಕೂರಿಸಿ ಮಾತಾಡಿ ಅವ್ರ ಏನು ನ್ಯಾಯಯುತ ಬೇಡಿಕೆಗಳಿದಾವೆ ಅವುಗಳನ್ನೆಲ್ಲ ಈಡೇರಿಸೋದಕ್ಕೆ ಕ್ರಮ ವಹಿಸ್ಬೇಕು ಅಂತ ಕೇಳ್ಕೊಂತ ನಮ್ಮ ಸರ್ಕಾರಿ ನೌಕರ ಸಂಘದ ವತಿಯಿಂದ ಸಂಪೂರ್ಣ ಬೆಂಬಲವನ್ನ ಇದು ಕೊಡ್ತಾ ಇದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.
ಏನು ಇವತ್ತು ಈ ಹೋರಾಟದಲ್ಲಿ ಬಹಳಷ್ಟು ವಿವರಣೆಯಾಗಿ ಬಿಡಿಸಿ ಹೇಳಿದ್ರು ನಮ್ಮ ಅಧ್ಯಕ್ಷರು ಹೇಳಿದ್ರು, ಡಿ ಸಿ ಸಾಹೇಬರು ಸ್ಪಂದಿಸಿ ಅಂತ ಹೇಳಿದ್ರು. ಮತ್ತೆ ನಮ್ಮ ಧನಂಜಯ ಸಾಹೇಬರು ಸಹ ಏನೆಲ್ಲ ನಮ್ಮ ಬೇಡಿಕೆ ಇದೆ ಅಂತ ಸಹ ಕೇಳ್ಕೊಂಡ್ರು. ನಾವು ಸಂಘಟನೆಯಿಂದ ನಮಗೆ ಕೇಳ್ಕೊಂಡಾಗ ನಮ್ಮ ಸಂಘಟನೆಯಿಂದ ಮೊದಲನೇದಾಗಿ ನಾವು ಬೆಂಬಲ ಕೊಡ್ತೀವಿ ಅಂತ ಯಾಕೆ ಹೇಳಿದ್ರೆ ಅಂದ್ರೆ, ನಾವು ಅವ್ರ ಹತ್ರ ಯಾವುದೇ ಕೆಲಸ ಕಾರ್ಯಗಳನ್ನ ನಾವು ಮಾಡಿಸ್ಕೊಳಕ್ಕೋಸ್ಕರ ಸೀಮಿತ ಆಗ್ಬಾರ್ದು. ಜೊತೆಗೆ ಗ್ರಾಮಸ್ಥರಿಗೆ, ಗ್ರಾಮದಲ್ಲಿರುವಂತರಿಗೆ, ನೊಂದವರಿಗೆ, ಬಡವರಿಗೆ, ರೈತರಿಗೆ ಎಲ್ಲರಿಗೂ ಏನೇ ಸಮಸ್ಯೆ ಆದ್ರೂ ಸಹ ನಮ್ಮ ಬಳಿ ಬರ್ತಾರೆ. ಅಣ್ಣ ಇವ್ರು ಈ ಕೆಲಸ ಮಾಡಿಲ್ಲ, ಆ ಕೆಲಸ ಮಾಡಿಲ್ಲ, ಅವ್ರಿಗೆ ಏನು ಒತ್ತಡ ಇದೆ ಅಂತ ಯಾರಿಗೂ ಗೊತ್ತಿಲ್ಲ, ಕೆಲವೊಂದು ವಿಚಾರ ವಿಚಾರಗಳನ್ನು ಗೊತ್ತಿಲ್ಲ. ಇವತ್ತು ಕೆಲವೊಂದು ವಿಚಾರಗಳನ್ನ ತಿಳಿಸ್ಕೊಂಡಿದ್ದಾರೆ, ಗೊತ್ತಾಗಿದೆ ಕೆಲವೊಂದು ಗ್ರಾಮಸ್ಥರುಗಳಿಗೆ. ಈ ವಿಚಾರಗಳಿಗೆ ನಾವು ಫೋನ್ ಮಾಡ್ತೀರಿ ಅಥವಾ ಅವ್ರ ಕಚೇರಿಗೆ ಬರ್ತೀರಿ, ಯಾಕೆ ಮಾಡಿಲ್ಲ, ಫೈಲ್ ಯಾಕೆ ಮೂವ್ ಮಾಡಿಲ್ಲ, ಅದ್ಯಾಕೆ ಮಾಡಿಲ್ಲ, ಇದ್ಯಾಕೆ ಮಾಡಿಲ್ಲ, ಬೇರೆ ಬೇರೆ ಕಾರಣಗಳು ಏನೋ ಒಂದು, ಅದು ದಬ್ಬಾಳಿಕೆನೋ ದೌರ್ಜನ್ಯನೋ ಮತ್ತೊಂದು ಮಗದೊಂದು ಏನೋ ಒಂದು ವಿಚಾರಗಳಲ್ಲಿ ಕೆಲವೊಂದು ರೀತಿ ನೀತಿಯಲ್ಲಿ ಅವರಿಗೆ ಸಹ ನಾವು ನೋವು ಕೊಟ್ಟು ಹೋಗಿರ್ತೀರಿ. ಆದ್ರೆ ಈ ವಿಚಾರಗಳಲ್ಲಿ ಇವರಷ್ಟು ನೋವಿದಾವೆ, ಬಹಳಷ್ಟು ಅವ್ರಿಗೂ ಸಮಸ್ಯೆ ಇದಾವೆ, ಅವ್ರಿಗೂ ಒಂದು ಕುಟುಂಬ ಇದೆ, ಆ ಕುಟುಂಬದ ಸಮಸ್ಯೆಗಳೇನು, ಅದನ್ನ ಅರಿವೇನು ಅನ್ನೋದು ನಾವು ನಿಜಕ್ಕೂ ಅರ್ಥಕೊಂಡಿಲ್ಲ. ಮೊದಲನೇದಾಗಿ ನಾವೇ ಅರ್ಥಕೊಂಡಿಲ್ಲ ಈ ಸಮಸ್ಯೆಗಳಿಗೆ. ನಾವ್ ಇನ್ನೊಬ್ರಿಗೆ ಹೇಳಕ್ಕಿಂತ ಮುಂಚೆ ನಾವೇ ಅರ್ಥಕೊಂಡಿಲ್ಲ. ಇವತ್ತು ಬಹಳಷ್ಟು ಸಮಸ್ಯೆಗಳು ಇವ್ರು ಹೇಳ್ದಾಗೆ ನಮ್ಗೆ ಗೊತ್ತಾಗಿತ್ತು, ಇಷ್ಟೆಲ್ಲ ಸಮಸ್ಯೆಗಳಿದಾವೆ. ಹೌದು, ನಾವ್ ಹೇಳ್ತೀರಿ ಅವರು ವಿ ಎ ಮಾಡ್ಲಿಲ್ಲ, ಆರ್ ಐ ಮಾಡ್ಲಿಲ್ಲ, ತಹಶೀಲ್ದಾರ್ ಮಾಡ್ಲಿಲ್ಲ, ಎ ಸಿ ಅವ್ರು ಮಾಡ್ಲಿಲ್ಲ, ಕೆ ಸರ್ಕಾರ ಮೂವ್ ಮಾಡ್ತಾ ಇಲ್ಲ, ಎಲ್ಲ ಆಗೋಗಿದೆ, ಕೆ ಸರ್ಕಾರ ಕೆ ಸರ್ಕಾರ ಮೂವ್ ಮಾಡ್ತಾ ಇಲ್ಲ, ಏನಾಗಿದೆ, ಏನೋ ಒತ್ತಡ, ಹಣದ ಅಮಿಷನು, ಮತ್ತೊಂದು ರಾಜಕೀಯ ನಾವು ಏನೋ ಒಂದು ಕಲ್ಪನೆ, ನಾವು ಕಲ್ಪನೆ ಕತೆ ಕಟ್ಬಿಡ್ತೀರಿ, ನಾವೇ ಕಟ್ತೀರಿ, ಗ್ರಾಮಸ್ಥರಾಗಿರ್ಬೋದು, ಸಂಘ ಸಂಸ್ಥೆಯಾಗಿರ್ಬೋದು. ಇದಕ್ಕೆಲ್ಲದಕ್ಕೂ ನಾನಾ ರೀತಿಯಲ್ಲಿ ಸಮಸ್ಯೆಗೆ ಒಳಗಾಗಿರುವಂತಹ ಅಧಿಕಾರಿಗಳಿಗೆ ಇವತ್ತು ನಾವು ಈ ಒಂದು ಸಭೆ ಮುಖಾಂತರ ಅಥವಾ ಈ ಒಂದು ಹೋರಾಟದ ಮುಖಾಂತರ ನಾವು ಅವರಿಗೆ ಬೆಂಬಲ ಸೂಚಿಸ್ತಾ ಇದ್ದೀರಿ.